ಕಲಬುರಗಿಯ ಚಿತ್ತಾಪುರದಲ್ಲಿ ಭಾರೀ ಭದ್ರತೆಯನ್ನ ಒದಗಿಸಲಾಗಿದೆ. ಪಥಸಂಚಲನಕ್ಕೆ ಅವಕಾಶ ನೀಡದೇ ಇರುವುದಕ್ಕೆ ಬಂದೋಬಸ್ತನ್ನ ಕೂಡ ನೀಡಲಾಗಿದೆ. ಭದ್ರತೆಗೆ ಅಂತ ಹೇಳಿ ಇನ್ನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಯಾವುದೇ ರೀತಿಯಾದಂತಹ ಗಲಾಟೆಗಳು ಆಗಬಾರದು, ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಂಡಿದೆ. ಎರಡು ಕೆಎಸ್ಆರ್ಪಿ, ಎರಡು ಡಿಆರ್ ತುಕಡಿ ಎಸ್ಪಿ ಅಡ್ಡೂರು ಶ್ರೀನಿವಾಸಲು ನೇತೃತ್ವದಲ್ಲಿ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. ನೋಡಿ, ಸಹಜವಾಗಿಯೇ ಪಥಸಂಚಲನಕ್ಕೆ ಅವಕಾಶವನ್ನ ಕೊಡದೇ ಇರುವಂತಹ ನಿಟ್ಟಿನಲ್ಲಿ ಆಕ್ರೋಶಕ್ಕೂ ಕೂಡ ಕಾರಣ ಆಗಬಹುದು. ಯಾವಾಗ ಬೇಕಾದರೂ ಶಾಂತಿ ಭಂಗ ಆಗುವಂತಹ ಸಾಧ್ಯತೆಗಳು ಕೂಡ ಇರಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸನ್ನದ್ಧವಾಗಿದೆ. ಎಲ್ಲಾ ರೀತಿಯಾದಂತಹ ತಯಾರಿಗಳನ್ನ ಈಗಾಗಲೇ ಮಾಡಿಕೊಂಡಿದೆ. ಇನ್ನು ಚಿತ್ತಾಪುರದಲ್ಲಿ ನಮ್ಮ ಪ್ರತಿನಿಧಿ ವಾಕ್ಥ್ರೂವನ್ನ ಮಾಡಿದ್ದಾರೆ, ನೋಡೋಣ.
ಚಿತ್ತಾಪುರದಲ್ಲಿ Priyank Kharge versus R S S ಜಟಾಪಟಿ ತಾರಕಕ್ಕೇರಿದೆ ಅಂತಾನೆ ಹೇಳ್ಬೋದು. ಏನು ಸಚಿವ priyank kharge ಅವರು ಆರ್ ಎಸ್ ಎಸ್ ಕಾರ್ಯಕ್ರಮವನ್ನ ಸರ್ಕಾರಿ ಸ್ಥಳಗಳಲ್ಲಿ ಬ್ಯಾನ್ ಮಾಡಬೇಕೆಂದು ಸಿಎಂಗೆ ಮನವಿಯನ್ನು ಸಲ್ಲಿಸ್ತಾರೆ. ಆ ನಂತರ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ಕಾರ್ಯಕರ್ತರು ಹಾಗೂ ಮುಖಂಡರು priyank kharge ಅವರ ವಿರುದ್ಧ ಮುಗಿಬಿದ್ದರು. ಅದಾದ ನಂತರ ಬೆಳವಣಿಗೆಯಲ್ಲಿ ಸ್ವತಃ priyank kharge ಅವರ ಕ್ಷೇತ್ರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನವನ್ನು ಆಯೋಜನೆ ಮಾಡುವ ಮೂಲಕ priyank kharge ಅವರಿಗೆ ಟಕ್ಕರನ್ನ ಕೊಟ್ಟಿರುವಂತದ್ದು. ಇಂದು ಮಧ್ಯಾಹ್ನ ಮೂರು ಗಂಟೆಗೆ ಏನು ಪಥಸಂಚಲನ ನಡೆಯಲಿದೆ. ಆ ಪಥಸಂಚಲನಕ್ಕೆ ತಾಲೂಕು ಆಡಳಿತ ಈಗಾಗಲೇ ಬ್ರೇಕ್ ಹಾಕುವ ಮೂಲಕ ಆ ಸಚಿವ priyank kharge ಅವರ ಕ್ಷೇತ್ರದಲ್ಲಿ ಪಥಸಂಚಲನ ನಡೆಸದಂತೆ ತಡೆದಿರುವಂತದ್ದು. ಇನ್ನು ಈ ಕುರಿತು ನಾವು ಸದ್ಯ ಚಿತ್ತಾಪುರ ಪಟ್ಟಣದಲ್ಲಿ ಇರುವಂತದ್ದು ನೀವು ವಿಡಿಯೋದಲ್ಲಿ ಗಮನಿಸಬಹುದು. ಯಾವೆಲ್ಲ ರೀತಿಯಾಗಿ ಪೊಲೀಸ್ ಇಲಾಖೆ ಕೂಡ ಸೂಕ್ತ ಭದ್ರತೆಯನ್ನ ಕೈಗೊಂಡಿರುವಂತದ್ದು, ಯಾವುದೇ ಅನಾಹುತಕರ ಘಟನೆಗಳು ನಡೆಯದಂತೆ ಸೂಕ್ತ ಬಂದೋಬಸ್ತನ್ನ ಪೊಲೀಸ್ ಇಲಾಖೆ ಮಾಡಿಕೊಂಡಿದೆ. ಏನು ಜಿಲ್ಲಾ ತಾಲೂಕಾಡಳಿತ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಬ್ರೇಕ್ ಹಾಕಿದ ಹಿನ್ನೆಲೆ ಆರ್ ಎಸ್ ಎಸ್ ಕೂಡ ಇದು ಈಗಾಗಲೇ ಹೈಕೋರ್ಟ್ ಮೊರೆಯನ್ನ ಹೋಗಿರುವಂತದ್ದು. ಹೈಕೋರ್ಟ್ ನಲ್ಲಿ ಈಗಾಗಲೇ ಹಿಯರಿಂಗ್ ಕೂಡ ನಡೀತಿರುವಂತದ್ದು. ಯಾವುದೇ ಕಾರಣಕ್ಕೂ ನಾವು ಪಟ್ಟು ಬಿಡುವುದಿಲ್ಲ ಎನ್ನುವುದು ಆರ್ ಎಸ್ ಎಸ್ ಕೂಡ ಒಂದು ಕಡೆ ನಾವು ಇಂದು ಪಥಸಂಚಲನ ಚಿತ್ತಾಪುರ ಪಟ್ಟಣದಲ್ಲಿ ಮಾಡಿಯೇ ಮಾಡ್ತೇವೆ ಅನ್ನುವಂತ ಪಣವನ್ನ ತೊಟ್ಟಿರುವಂತದ್ದು. ಇತ್ತ ಸಚಿವ priyank kharge ಅವರ ಕ್ಷೇತ್ರದಲ್ಲಿ ತಾಲೂಕಾಡಳಿತ ಆರ್ ಎಸ್ ಎಸ್ಗೆ ಯಾವುದೇ ಪಥಸಂಚಲನ ನಡೆಸದಂತೆ ನಿರ್ಬಂಧನೆಗಳನ್ನ ಹೇರಿರುವಂತದ್ದು. ಹನ್ನೊಂದು ಅಂಶಗಳ ವಿವರಣೆಯನ್ನ ಕೇಳಿ ಈ ಆದೇಶವನ್ನು ಹೊರಡಿಸಿದ್ರು. ಆ ಆದೇಶವನ್ನ ಆರ್ ಎಸ್ ಎಸ್ ಕೂಡ ಅದಕ್ಕೆ ಸೂಕ್ತ ಉತ್ತರವನ್ನ ಕೂಡ ನೀಡಿತ್ತು. ಆದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ತಹಸೀಲ್ದಾರ್ ನಾಗಯ್ಯ ಹಿರೇಮಠ ಅವರು ಯಾವುದೇ ಕಾರಣಕ್ಕೂ ಆ ಪಥಸಂಚಲನ ನಡೆಸಲು ಅನುಮತಿ ನೀಡ ನೀಡುವುದಿಲ್ಲ ಎಂದು ಆದೇಶವನ್ನ ನೀಡಿರುವಂತದ್ದು. ಪಥಸಂಚಲನ ನಿರಾಕರಿಸಿ ಆದೇಶವನ್ನು ಹೊರಡಿಸಿರುವಂತದ್ದು. ಈ ಹಿನ್ನೆಲೆ ಸಾಕಷ್ಟು ಸಂಚಲನಗಳು ಸದ್ಯ ಮೂಡಿರುವಂತದ್ದು. ಚಿತ್ತಾಪುರದಲ್ಲಿ ಸದ್ಯ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಪೊಲೀಸ್ ಇಲಾಖೆ ಕೂಡ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಪೊಲೀಸ್ ಭದ್ರತೆಯನ್ನ ಕೈಗೊಂಡಿರುವಂತದ್ದು. ಏನು ಇತ್ತ ಭೀಮ್ ಆರ್ಮಿ ಕೂಡ ಆರ್ ಎಸ್ ಎಸ್ ಗೆ ಟಕ್ಕರ್ ಕೊಡುವ ನಿಟ್ಟಿನಲ್ಲಿ ಭೀಮ ಪಥಸಂಚಲನವನ್ನ ಆಯೋಜನೆ ಮಾಡಿದ್ದು. ಈ ಹಿನ್ನೆಲೆ ಯಾವುದೇ ಸಂಘರ್ಷಗಳು ನಡೆಯಕೂಡದು ಎನ್ನುವಂತ ಕಾರಣದಿಂದಾಗಿ ತಾಲೂಕಾಡಳಿತ ಈಗಾಗಲೇ ಎರಡು ಪಥಸಂಚಲನಕ್ಕೆ ಬ್ರೇಕ್ ಹಾಕಿರುವಂತದ್ದು. ಇನ್ನು ಸದ್- ಸದ್ಯ ಸ- ಚಿತ್ತಾಪುರದಲ್ಲಿ ಪರಿಸ್ಥಿತಿ ಆ, ಉಲ್ಬಣಗೊಂಡಿರುವಂತದ್ದು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆ ಬಿಗಿ ಭದ್ರತೆಯನ್ನು ಕೈಗೊಂಡಿದೆ. ಹಾಗೂ ಆರ್ ಎಸ್ ಎಸ್ ಕೂಡ ನಾವು ಮಧ್ಯಾಹ್ನದವರೆಗೆ ಕೋರ್ಟ್ ಮೂಲಕ ಅನುಮತಿಯನ್ನ ತಂದು ಪಥಸಂಚಲನ ನಡೆಸ್ತೇ ನಡೆಸ್ತೀವಿ ಅಂತ ಎನ್ನುವಂತಹ ಪಣವನ್ನ ನಿರ್ಮಾಣ ಆಗುತ್ತೆ. ಮಧ್ಯಾಹ್ನ ನಂತರ ಯಾವೆಲ್ಲ ಬೆಳವಣಿಗೆಗಳು ನಡೆಯುತ್ತೆ ಅನ್ನೋದನ್ನ ಕುರಿತು ಸದ್ಯ ಕಾದ್ ನೋಡ್ಬೇಕಿದೆ. Srikanth, guarantee news, Kalaburagi.